ಆ ಕಾಲೇಜಿಗೆ ಫೀಸ್ ಕಟ್ಟೋದು ಅಪ್ಪನ ಜವಾಬ್ದಾರಿ ರೀ. ಇಂಥ ಹುಡುಗ ಇರ್ಲಿ ಅಂತ ಹೇಳೋದು ಅಮ್ಮನ ಜವಾಬ್ದಾರಿ. ಚೌಟ್ರಿಗೆ ಅಡ್ವಾನ್ಸ್ ಕೊಡು, ಸಾಲ ಮಾಡು, ಬಡ್ಡಿ ಕಾಸು ತಗೊಂಬ, ಮುತ್ತೂಟ ಮಣ್ಣಾಪುರಮಲ್ಲೋ ಗೋಲ್ಡ್ ಇಡು, ಇದೆಲ್ಲ ಅಪ್ಪನ ಹೆಗಲಿಗೆ. ಸೊ ಈ ಅಪ್ಪನ ಕಷ್ಟ ಗೊತ್ತಾಗ್ತಿಲ್ಲ. ನೀವು ಬಹಳಷ್ಟು ಜನ ಗಮನಿಸಿರ್ಬೋದು, ಈ ಮದುವೆ ಆದ್ಮೇಲೆ ಮಗಳನ್ನ ಗಂಡನ ಮನೆಗೆ ಕಳ್ಸೋವಾಗ ತಾಯಿ ಎಮೋಷನಲ್ ಆಗಿ ಅಳ್ತಿರ್ತಾಳೆ. ಯಾಕಂದ್ರೆ ತಾಯಿ ಭಯ, ಅಯ್ಯೋ ನನ್ನ ಅಳಿಯ ಚೆನ್ನಾಗಿ ನೋಡ್ಕೊಂತ ಇಲ್ವೋ ಮಗಳನ್ನ ಅಂತ. ಆದ್ರೆ ದೂರದಲ್ಲಿ ಅಪ್ಪ ಸೈಲೆಂಟ್ ಆಗಿರ್ತಾರೆ. ಯಾಕಂದ್ರೆ ಅಪ್ಪನ್ಗೊಂದು ಕಾನ್ಫಿಡೆನ್ಸ್, ಬೈ ಮಿಸ್ಟೇಕ್ ಅವ್ನ್ ಕೈ ಕೊಟ್ರು ಮತ್ತೆ ನನ್ನ ಯುವರಾಣಿ ತರ ನೋಡ್ಕೊಂತೀನಿ ಹೋಗು ಮಗಳೇ ಅಂತ ಆ ಸೈಲೆನ್ಸ್ ಅಲ್ಲಿ ಅಪ್ಪ ಮೆಸೇಜ್ ಪಾಸ್ ಮಾಡಿರ್ತಾರೆ. ಮೋಸ್ಟ್ಲಿ ಈ ಮೆಸೇಜು ಎಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ. ತಂದೆ ಬಗ್ಗೆ ಬರೆಯಕ್ಕಾಗಲ್ಲ, ವಿವರ್ಸಕ್ಕಾಗಲ್ಲ, ವಿಶ್ಲೇಷಿಸಕ್ಕಾಗಲ್ಲ. ಬಹಳಷ್ಟು ಜನ ಹುಡುಗರು ನಾವು ಮನೆಯಲ್ಲಿ ಯಾವತ್ತಾದ್ರೂ ಕಣ್ಣೀರ್ ಹಾಕಿದ್ರೆ ಅಮ್ಮ ಬಂದು ಒರೆಸ್ತಾರಲ್ಲ, ಸೂಪರ್. ತಿಂಗಳಿಗೊಂದ್ಸಲ ಅಳ್ಬೋದಾ, ಇಲ್ಲ 6 ತಿಂಗಳಿಗೊಂದ್ಸಲ ಅಳ್ಬೋದಾ? ತಿಂಗಳಿಗೊಂದ್ಸಲ ಕಣ್ಣೀರ್ ಹಾಕ್ತೀವಿ ಅನ್ಕೊಳ್ಳೋಣ ಚಿಕ್ಕ ವಯಸ್ಸಲ್ಲಿ. ಅಮ್ಮ ಒಂದು 10 ನಿಮಿಷ ನಮ್ಮನ್ನ ಕಣ್ಣೀರ್ ಕಂಟ್ರೋಲ್ ಮಾಡಿಸ್ತಾರೆ. ಆದ್ರೆ 29 ದಿನನೂ ನಾವು ಅಳದಂಗ ಮನೇಲಿ ನಮ್ಮನ್ನ ನೋಡ್ಕೊಂಡಿದ್ದ ಅಪ್ಪನೇ ಅಲ್ವಾ? ಸೊ ಇದನ್ನು ನಮ್ಮ ಸೊಸೈಟಿ ನೆನ್ಪಿಟ್ಕೋಬೇಕು ಅಂತ ಹೇಳ್ತಾ, ಚಂದ್ರು ಸರ್ ಧೈರ್ಯವಾಗಿರಿ, ಇಟ್ಟು ಫ್ಲಾಪ್ ಜೊತೆ ಸಂಬಂಧ ಬೇಡ. ನೀವು ನಾವೆಲ್ಲರೂ ಬೆಂಗಳೂರಿಗೆ ಸೋಲಕ್ಕೆ ಬಂದವರು, ಗೆಲುವೆಲ್ಲ ನಮಗೆ ಕಾಂಪ್ಲಿಮೆಂಟ್ರಿನೇ, ಗೆಲುವೆಲ್ಲ ಕಾಂಪ್ಲಿಮೆಂಟ್ರಿನೇ. ನಾವೆಲ್ಲ ಬೆಂಗಳೂರಿಗೆ ಸೋಲಕ್ಕೆ ಬಂದವರು. ನನಗೆ ಗೊತ್ತಿರೋ ಪ್ರಕಾರ ಗೆಲ್ಲಕ್ ಬಂದಿರೋರೆಲ್ಲ ಬೆಂಗಳೂರಿಗೆ ಸೋಲ್ತಾ ಇದ್ದಾರೆ. ನಾವು ಸೋಲಕ್ ಬಂದು ಗೆಲ್ತಾ ಇದೀವಿ. ಗೆಲ್ಬೇಕು ಅಂದಾಗ ಭಯ ಬರುತ್ತೆ, ಭಯ ಬಂದ್ರೆ ಸೋತೋಗ್ತೀವಿ. ಸೋಲಕ್ ರೆಡಿ ಇದ್ದಾಗ ಭಯ ಬರಲ್ಲ, ಗೆದ್ದು ಬಿಡ್ತೀವಿ. ನಾನು ಹಂಗೆ ಅಲ್ವಾ ಗೆದ್ದಿದ್ದು? ನಾವೆಲ್ಲ ಗೆಲ್ಲಬೇಕು ಅಂತಿದ್ದಾಗ ಸ್ವಲ್ಪ ಈ ಜನರೇಷನ್ ಒಂದು ಎಷ್ಟೋ ಜನ ನಂತರ ಹುಡುಗರು, ಚಂದ್ರು ಬೆಂಗಳೂರಿಗೆ ಬಂದು ಕಷ್ಟಪಟ್ರು, ನಾನು ಬೆಂಗಳೂರಿಗೆ ಬಂದು ಕಷ್ಟಪಟ್ಟೆ. ಇನ್ನೇನ್ ಲಗೇಜ್ ಎತ್ಕೊಂಡು ಮೆಜೆಸ್ಟಿಕ್ ಇಂದಾನೋ ರೈಲ್ವೆ ಸ್ಟೇಷನ್ ಇಂದಾನೋ ಊರಿಗೆ ವಾಪಸ್ ಹೋಗೋಣ ಅಂದ್ರೆ ಒಂದ್ 5 ನಿಮಿಷ ಪೇಷನ್ಸ್, ಒಂದು ರೈಟ್ ಟರ್ನ್ ತಗೊಂಡ್ರೆ ಹತ್ರದಲ್ಲಿ ವಿಧಾನಸೌಧ ಇದೇನೋ ಅಂತ ನನಗೆ ಗೊತ್ತಾಯ್ತು.